Hello friends, welcome to my channel. ಮಜ್ಜಿಗೆ ಸಾಂಬಾರ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅರ್ಧ ಸ್ಪೂನ್ ಊಟದ ಅಕ್ಕಿ, ಅರ್ಧ ಸ್ಪೂನ್ ನವಣೆ ಅಕ್ಕಿನ ಅರ್ಧ ಗಂಟೆ ಮುಂಚೆನೇ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನಂತರ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಒಣ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಮಿಕ್ಸಿ ಜಾರಿಗೆ ಖಾರ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಖಾರ ರುಬ್ಕೋಬೇಕು. ಈ ಖಾರ ರುಬ್ಕೊಂಡಿದ್ದೀನಿ. ಹಸಿ ಕಡಲೆಕಾಳು ಕೂಡ ತೊಗೊಂಡಿದ್ದೀನಿ ನಾನು, ಹುರಿದಿಟ್ಕೊಂಡಿದ್ದೀನಿ. ಕಡಲೆಕಾಳು ಆಪ್ಷನಲ್, ಬೇಕಾದ್ರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮಜ್ಜಿಗೆ ಸಾಂಬಾರಿಗೆ ನಾನು ಮೊದಲೇನ ಮಜ್ಜಿಗೆನ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗ್ತಾಯಿದೆ. ಇವಾಗ ರುಬ್ಬಿರುವ ಖಾರವನ್ನು ಹಾಕ್ಕೊಳ್ಳೋಣ. ಈ ಒಂದು ಸಾಂಬಾರು ಇವಾಗ ಖಾರ ಹಾಕ್ಕೊತ ಇದ್ದೀವಲ್ಲ, ಇದು ಅಕ್ಕಿ ಹಿಟ್ಟು ಬೇಗ ಗಟ್ಟಿಯಾಗುತ್ತೆ. ಆದ್ದರಿಂದ ಬೇಗನೆ ಇದ್ರ ಜೊತೆಗೆ ಕೈ ಆಡಿಸ್ತಾನೆ ಇರಬೇಕು. ಮಜ್ಜಿಗೆ ಕೂಡ ಅದೇ ಮಿಕ್ಸಿ ಜಾರಿಗೆ ಹಾಕಿ ಮಜ್ಜಿಗೆ ಅದರಲ್ಲಿ ಹಾಕ್ಬೇಕು ಪಾತ್ರೆಯಲ್ಲಿ. ಇವಾಗ ಒಗ್ಗರಣೆ ಇಲ್ಲಾಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಜಾಸ್ತಿ ನೀರು ಹಾಕ್ಬಾರ್ದು ಮಜ್ಜಿಗೆಗೆ. ಈ ಸಾಂಬಾರು ಸ್ವಲ್ಪ ಗಟ್ಟಿನೇ ಇರಬೇಕು. ಇದು ಶೀತ ನೆಗಡಿ ಆದವ್ರಿಗಂತೂ ತುಂಬಾ ಒಳ್ಳೇದು ಈ ಸಾಂಬಾರು. ಇವಾಗ ಹುರಿದಿಟ್ಕೊಂಡಿರುವ ಕಡಲೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಕಡಲೆಕಾಳು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಖಾರಕ್ಕೆ ಸ್ವಲ್ಪ ಉಪ್ಪು ಹಾಕಿ ಆಗಿದೆ. ಇಲ್ಲಿ ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊಳ್ಳಿ. ಇವಾಗ ಸಾಂಬಾರು ಕುದೀತಾ ಇದೆ. ಇದ್ರಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಂಬಾರೀಗ ರೆಡಿ ಆಗುತ್ತೆ. ಈ ಮಜ್ಜಿಗೆ ಸಾಂಬಾರು ಮುದ್ದೆಗೆ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ನು. Thank you.